ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ನಿಮಗೆ ನೋ ಕಾಲ್ ಟಿಪ್ಸ್ ಕೊಡೋದಿಲ್ಲ. ಏನಕ್ಕೆ ಅಂದರೆ because ನಾನು ಕೂಡ ಇನ್ನೂ ಸೆಬಿ ರಿಜಿಸ್ಟ್ರೇಷನ್ ಆಗಿಲ್ಲ. ಸೆಬಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ ಎಕ್ಸಾಮ್ ಬರೀಬೇಕು, ಅದೆಲ್ಲ ನೋಡೋಣ. ಈ ಇಯರ್ ಎಂಡಸ್ಟ್ರಲ್ಲಿ ಪ್ಲ್ಯಾನ್ ಮಾಡ್ತೀನಿ ಅದನ್ನು. Let see, ಓಕೆನಾ? ಬಟ್ ನೀವು ಕಲಿಬೇಕು ಅನ್ನೋರಿಗೆ ನಾನು ಆಲ್ಮೋಸ್ಟ್ ಏನು ಗೈಡ್ ಮಾಡಿರ್ತೀನಿ that almost ಮಾರ್ಕೆಟಲ್ಲಿ ಲೈಕ್ ತುಂಬ ಚೆನ್ನಾಗಿ ವರ್ಕ್ ಕೂಡ ಆಗುತ್ತೆ. ಈ ಒಂದು Fibonacci with price action is a picture perfect moment ಟ್ರೇಡಿಂಗಲ್ಲಿ ನನಗೆ ತುಂಬ ಈಸಿ ಕೂಡ ಆಗಿದೆ. ಸೊ ನೀವು ಕೂಡ ಕಲೀರಿ, ಆಲ್ವೇಸ್ ಈಸಿ ಆಗುತ್ತೆ ಮಾರ್ಕೆಟ್, ಆಯಿತಾ? Otherwise market very difficult to trade. So ನೀವು ಸುಮ್ಮನೆ ಕ್ಯಾಂಡಲ್ ಸ್ಟಿಕ್ಸ್ ನೋಡಿಕೊಂಡು ಟ್ರೇಡ್ ಮಾಡೋದ್ರಿಂದ ನೀವು ಯಾವತ್ತೂ ಕೂಡ ಪ್ರಾಫಿಟಬಲ್ ಟ್ರೇಡರು ಆಗೋದಿಲ್ಲ. ಸುಮ್ಮನೆ ಒಂದು ಕ್ಯಾಂಡಲ್ ಬಿಗ್ ಬರ್ತಿರುತ್ತೆ, ಲೋ ಬರ್ತಿರುತ್ತೆ, ವಿಚಿತ್ರವಾಗಿ ರನ್ ಆಗ್ತಿರ್ತವೆ. ಅದನ್ನು ನೀವು ನೋಡ್ಕೊಂಡು ಕೂತ್ಕೊಂಡ್ರೆ ಪ್ರಾಫಿಟ್ ಮಾಡೋಕ್ಕಾಗೋದಿಲ್ಲ. ಸೊ ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಹೇಳೋದಾದರೆ almost it's a done for the day ಅಂದ್ಕೊಳ್ತೀನಿ. ನಾನು ಕೂಡ ಕಡಿಮೆ of the fifty percent of ಕ್ವಾಂಟಿಟಿಯಲ್ಲಿ trade ಮಾಡಿದ್ದೀನಿ, because ಮಾರ್ಕೆಟಲ್ಲಿ ಹ್ಯೂಜ್ ವಾಲಟಲ್ಲಿ ಇದೆ. ಒಂದೊಂದು ಕ್ಯಾಂಡಲ್ಲು ಆಲ್ಮೋಸ್ಟ್ ಐವತ್ತು ಪಾಯಿಂಟ್ಸ್ ಆಗ್ತಿದ್ದಾವೆ ಸ್ಪಾಟ್ ಪ್ರೈಸಲ್ಲಿ. ಬಟ್ ಪ್ರೀಮಿಯಂ ಪ್ರೈಸಲ್ಲಿ ನಿಮಗೆ ಐವತ್ತು ಪಾಯಿಂಟ್ ಮೂವ್ ಆದ್ರೂ ಹತ್ತರಿಂದ ಹನ್ನೆರಡು ಪಾಯಿಂಟ್ ಅಷ್ಟೇ ಮೂವ್ ಆಗ್ತಿರೋದು, ಓಕೆನಾ? ಏನು ಕೇಳಿ, because implied volatility I V is al always about twenty ಮೇಲಿದೆ I V. So ಹಾಗಾಗಿನೇ I V ಜಾಸ್ತಿ ಇದೆ ಅಂದಾಗ ಆಪ್ಷನ್ ಪ್ರೀಮಿಯಮ್ಸ್ಗಳು ಜಾಸ್ತಿ ಇರ್ತವೆ. ಆಪ್ಷನ್ ಪ್ರೀಮಿಯಮ್ ಜಾಸ್ತಿ ಇದೆ ಅಂದಾಗ ಮೂಮೆಂಟ್ಗಳಾಗೋದಿಲ್ಲ ಮಾರ್ಕೆಟಲ್ಲಿ. ಸೊ ಮೂಮೆಂಟ್ ಆಗೋದಿಲ್ಲ ಅಂದರೆ ಸ್ಪಾಟ್ ಪ್ರೈಸ್ ಮೂವ್ ಆಗುತ್ತೆ, ಓಕೆನಾ? ಸೊ ಸ್ಪಾಟ್ ಪ್ರೈಸ್ಗಳು ಮೂವ್ ಆಗ್ತಿರುತ್ತೆ, ಪ್ರೀಮಿಯಂ ಪ್ರೈಸ್ಗಳು ಮೂವ್ ಆಗ್ತಿರಲ್ಲ. It is like it's a game of option ಸೆಲ್ಲರ್ಸ್ಗೆ. Option ಸೆಲ್ಲರ್ಸ್ಗೆ ಒಂದು ಉತ್ತಮವಾದ್ದು ಪ್ರೀಮಿಯಂ ಡಿಕೆ ಸಿಗುತ್ತೆ. ಅಂತೂ ಏನು ಅಷ್ಟು ಈಸಿಯಾಗಿ ಏನು ಪ್ರೀಮಿಯಂ ಡಿಕೆ ಅವ್ರಿಗೂ ಬಿಟ್ಕೊಡಲ್ಲ ಮಾರ್ಕೆಟು. ಅವ್ರಿಗೂ ಕೂಡ ವಾಲಟಿಲಿಟಿ ಜಾಸ್ತಿ ಇರುತ್ತೆ, ಅವ್ರಿಗೂ ಕೂಡ ಎಸ್ ಎಲ್ ಬಿಗ್ ಇರುತ್ತೆ. ನಮಗೂ ಕೂಡ ಹೇಗೆ ಸ್ಟಾಪ್ ಲಾಸ್ ಜಾಸ್ತಿ ಇರುತ್ತೆ, ಅವ್ರಿಗೂ ಕೂಡ ಎಸ್ ಎಲ್ ಜಾಸ್ತಿನೇ ಇರುತ್ತೆ, ಆಯಿತಾ? ಸೊ ಸೇಮೇ like let refresh it, refresh ಮಾಡಿದ್ರು ಅಷ್ಟೇ ಇರುತ್ತೆ. ಅದೇನು ದುಡಿದ್ರೆ ದುಡ್ಬಿಟ್ಟು ಎಕ್ಸ್ಟ್ರಾ ತೋರ್ಸೋಕ್ಕೆ ಅದೇನೋ ಹೇಳ್ದಂಗೆ, that's okay, fine, ಓಕೆನಾ? I am happy because ತುಂಬ ಜನ ಕೇಳ್ತೀರಾ ಸರ್ ರಿಫ್ರೆಶ್ ಮಾಡಿ ರಿಫ್ರೆಶ್ ಮಾಡಿ ಅಂತ, ಅದಕ್ಕೆ ನಾನು ಕೂಡ ರಿಫ್ರೆಶ್ ಮಾಡ್ತೀನಿ. That's okay, no problem. So ನಿಮಗೆ ಫಸ್ಟು ಮೈಂಡ್ಸೆಟ್ ಅರ್ಥ ಮಾಡ್ಕೊಳ್ಳಿ, ನಾನು ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದೆ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಸೆಕೆಂಡ್ ಥಿಂಗು, ಇವಾಗ ನಿಮ್ಗೆ ಇಂಪ್ಲೈಡ್ ವಾಲಟಿಲಿಟಿ ಥಿಂಗ್ಸ್ ಹೇಳಿದ್ನಲ್ಲ, ಅದನ್ನು ನಿಮಗೆ ಇಲ್ಲಿ ತೋರಿಸ್ತೀನಿ ನೋಡಿ. Twenty two five hundred C P ಎರಡು ಹಾಕೊಂಡಿದ್ದೀನಿ. ಸೊ ಸಿ ಪಿ ಎರಡು ಹಾಕೊಂಡಿದ್ದೀನಿ. ಜಸ್ಟ್ ಫಸ್ಟ್ ನೀವು ಪಿನ ನೋಡಿ, ಪಿ ಎಲ್ಲಿ ಏನು ಕಾಣಿಸ್ತಿದೆ ನಿಮಗೆ? Still like spot price, sorry premium price ಇವತ್ತಿನ ಲೋನ ಬ್ರೇಕ್ ಡೌನೇ ಆಗಿಲ್ಲ ಮಾರ್ಕೆಟಲ್ಲಿ, ಆಯಿತಾ? ಸ್ಟಿಲ್ ಇವತ್ತಿನ ಲೋನ ಬ್ರೇಕ್ ಡೌನ್ ಆಗಿಲ್ಲ ಮಾರ್ಕೆಟು. ಮಾರ್ಕೆಟ್ ಇಲ್ಲೇ ಡ್ರ್ಯಾಗ್ ಮಾಡಿ ಸೈಡ್ ವೇಸ್ ಆಗ್ತಾ ಇದೆ, ಓಕೆನಾ? ಸೊ ಅದೇ ನೀವು ಸೇಮ್ ಸೇಮ್ ಕನ್ಸ ಕನ್ಸನ್ನು ಸಿ ಎಲ್ ನೋಡಿ, ಸಿ ಎಲ್ ಏನು ಕಾಣಿಸ್ತಿದೆ ನಿಮಗೆ? ಸಿ ಎಲ್ಲಿ ಆಲ್ರೆಡಿ ನಮಗೆ ಲೈಕು ಇವತ್ತಿಂದು ಲೋ ಏನಿದೆ ಆ ಲೋನ ಕಂಟಿನ್ಯೂಸ್ ಆಗಿ ಬ್ರೇಕ್ ಡೌನ್ ಮಾಡ್ಕೊಂಡು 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 ಬರ್ತಾ ಇದೆ, ಓಕೆನಾ? ಇಲ್ಲಿ ವಿನ್ ಆಗಿರೋರು ಯಾರು? Option sellers. ಹೇಗೆ ಆಪ್ಷನ್ ಸೆಲ್ಲರ್ ವಿನ್ ಆದ ನಿಮಗೆ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಆಪ್ಷನ್ ಸೆಲ್ಲರ್ ಏನಾದರೂ ಸಪೋಸ್ ಇಲ್ಲಿ ಲೈಕ್ ಅವನೇನಾದರೂ ಇಲ್ಲಿಂದಲೇ ಪೊಸಿಷನ್ಸ್ನ ಕಾಲ್ನ ಶಾರ್ಟ್ ಮಾಡ್ಕೊಂಡು ಬಂದಿದ್ದರೆ twenty two thousand five hundred ಕಾಲ್ನ short ಮಾಡಿದರೆ ಟೂ ಹಂಡ್ರೆಡ್ ಅರೌಂಡ್ ಪ್ರೀಮಿಯಮ್ ಅವ್ನು ಟೂ ಹಂಡ್ರೆಡಲ್ಲಿ ಶಾರ್ಟ್ ಮಾಡಿ ಒಂದು ತರ್ಟಿ ಪಾಯಿಂಟ್ಸು ಎಸ್ ಎಲ್ ಇದ್ದರೆ ಟೂ ತರ್ಟಿಗೆ ನಮ್ಮ ಎಸ್ ಎಲ್ ಅಂದ್ಕೊಂಡಿದ್ರೆ ಆಲ್ರೆಡಿ ಗ್ಯಾಟ್ ಹಂಡ್ರೆಡ್ ಪಾಯಿಂಟ್ಸ್. ಏನಕ್ಕೆ I V ಜಾಸ್ತಿ ಇರೋದ್ರಿಂದ ಪ್ರೀಮಿಯಮ್ ಮೆಲ್ಟ್ ಆಗ್ತಿದೆ, ತುಂಬ ಫಾಸ್ಟಾಗಿ ಪ್ರೀಮಿಯಮ್ ಮೆಲ್ಟ್ ಆಗ್ತಿದೆ, ತುಂಬ ಚೆನ್ನಾಗಿ ಅವನಿಗೆ ಈಸಿಯಾಗಿ ಸಿಕ್ಕಿದೆ ತಾನೆ, ಓಕೆನಾ? So this is what I am saying. So ನಿಮಗೆ ಅದೇ ನಮಗೆ ಪುಟ್ಟಲ್ಲಿ ಆ ಮೂಮೆಂಟೇ ಕಾಣಿಸ್ತಿಲ್ಲ ಅಲ್ಲಿ, ಬಟ್ ಕಾಲಲ್ಲಿ ಇಷ್ಟು ದೊಡ್ಡ ಮೂಮೆಂಟ್ ಆಗಿದೆ. ಯಾಕಾಗಿದೆ? ಅದಕ್ಕೆ ಹೇಳಿದ್ದು implied volatility, it's a game of implied volatility. So ಅದು ಹೈ ಇದ್ದಾಗ ನೀವು ಏನು ಮಾಡಿದರೂ ಲೈಕ್ ಪ್ರೀಮಿಯಮ್ಸ್ಗಳು ಮೂವ್ ಆಗೋದಿಲ್ಲ, ಫೆಚ್ ಆಗೋದಿಲ್ಲ. ಸೊ ಸ್ವಲ್ಪ ಕೇರ್ಫುಲ್ಲಾಗಿ ಟ್ರೇಡ್ ಮಾಡಬೇಕು ಆಪ್ಷನ್ ಬಯರ್ಸ್ಗಳು. ಅದೇ ರೀಸನ್ಗೆ ನಾನು ಕೂಡ ನಿನ್ನೆ I V ನೋಡಿದೆ, ಆಲ್ಮೋಸ್ಟ್ ಅಬೌಟ್ ಟ್ವೆಂಟಿ ಇದೆ. Let's see ಈ ವೀಕಲ್ಲಿ ಸ್ಮಾಲ್ ಕ್ವಾಂಟಿಟಿಯಲ್ಲೇ ಟ್ರೇಡ್ ಮಾಡೋಣ, ಸುಮ್ಮನೆ ಏನಕ್ಕೆ ರಿಸ್ಕ್ ತೊಗೊಳ್ಳೋದು, ಪ್ರೀಮಿಯಮ್ ಮೂವ್ ಆಗೋಲ್ಲ, ಸ್ಪಾಟ್ ಪ್ರೈಸ್ ಮೂವ್ ಆದರೂ ಏನಕ್ಕೆ ಬೇಕು ಅಂತ. ಸೊ ಅದೇ ರೀಸನ್ಗೆ ನಾನು ಕೂಡ ಟ್ರೇಡ್ ತೊಗೊಳ್ಳಿಲ್ಲ. ಹೋಪ್ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ I V concept ಏನು ಹೇಳಿದೆ ಅಂತ. ಇವಾಗ ನಾನು ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದೆ that I will guide you, ಓಕೆನಾ? ಸೊ ಸ್ಟೂಡೆಂಟ್ಸ್ಗೆ ಏನು ಹೇಳಿದೆ, ಮಾರ್ಕೆಟ್ ಏನಾದರೂ ಫ್ಲಾಟಿಶ್ ಓಪನ್ ಆದರೆ ನೋ ಟ್ರೇಡ್, ಟ್ರೇಡ್ ಮಾಡ್ಲಿಕ್ಕೆ ಹೋಗ್ಬಿಡಿ. Because high day ಹೈನ ಬ್ರೇಕ್ಔಟ್ ಆದರೂ ಟಫ್ ಇದೆ ಮಾರ್ಕೆಟ್ಗೆ, ಅಂಟಿಲ್ ಅನ್ಲೆಸ್ ಡೇ ಲೋನ ಬ್ರೇಕ್ಔಟ್ ಆದರೆ ವೆರಿ ಈಸಿ ಮೂಮೆಂಟ್ ನಮಗೆ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ. ಬಟ್ ಮಾರ್ಕೆಟ್ ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಹ್ಯೂಜ್ ಗ್ಯಾಪ್ ಅಪ್, ಒಂದು ಮುನ್ನೂರು ಪಾಯಿಂಟ್ ಹತ್ತತ್ರ ಗ್ಯಾಪ್ ಅಪ್, ಓಕೆನಾ? ಸೊ ಮುನ್ನೂರು ಪಾಯಿಂಟ್ ಹತ್ರ ಗ್ಯಾಪ್ ಅಪ್ ಆಗಿದೆ ಅನ್ನೋದಕ್ಕಿಂತ ಮಾರ್ಕೆಟಲ್ಲಿ ಮೇಜರ್ ಥಿಂಗ್ ಏನು, ಒಂದು ಸಪೋಸ್ ಮಾರ್ಕೆಟು ಮುನ್ನೂರು ಪಾಯಿಂಟ್ ಗ್ಯಾಪ್ ಅಪ್ ಆಗಿದೆ. ಸೊ ಎಕ್ಸ್ಪೆಕ್ಟೇಷನ್ಸು ನಿನ್ನೆ ಏನಿಲ್ಲಿ ಕಾಲ್ ಶಾರ್ಟ್ ಮಾಡಿದ್ರು ನೋಡಿ, ಸೊ ಅವ್ರುಗಳು ಕಾಲ್ ಶಾರ್ಟ್ ಮಾಡಿದ್ದವರು ಫಸ್ಟ್ ಕ್ಯಾಂಡಲಲ್ಲೇ ಅವ್ರು ಆಲ್ವೇಸ್ ಅವ್ರು ಲಾಸ್ ತೊಗೊಂಡಿದ್ದಾರೋ, ಕಾಸ್ಟ್ ಟು ಕಾಸ್ಟ್ ಸಿಕ್ಕಿದೆಯೋ, what ever irrespective ಅವ್ರಿಗೆ ಏನು ಸಿಕ್ಕಿದೆ ಅದನ್ನು ಅವ್ರು ಎತ್ಕೊಂಡಿದ್ದಾರೆ, ಎಕ್ಸಿಟ್ ಆಗಿದ್ದಾರೆ, ಓಕೆನಾ? ಸೊ ಯಾವಾಗ like above twenty two five hundred market trade ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತು, there will be scenario like small bullishness ಒಂದು ಕ್ಯಾಂಡಲ್ ಬರ್ಬೋದಾ ಅಂತ. ಅದಕ್ಕೆ ನಾನು ಸುಮ್ಮನೆ ವೆಯ್ಟ್ ಮಾಡ್ಕೊಂಡು ಕೂತಿದ್ದೆ, ಟ್ರೇಡ್ ಮಾಡೋದು ಬೇಡ, let's wait for it. Suppose day ಹೈನ ಬ್ರೇಕ್ಔಟ್ ಆದರೆ I can look for one call side trade ನೋಡೋಣ. ಸಪೋಸ್ ಡೇ ಹೈನ ಬ್ರೇಕ್ಔಟ್ ಆದರೆ ಒಂದು ಕಾಲ್ ಸೈಡು ಸ್ಕ್ಯಾಲ್ಪಿಂಗ್ ಮಾಡೋಣ ಅಂದ್ಕೊಂಡು ಸುಮ್ಮನೆ ಇದೆ. ಯಾವಾಗ market closed below twenty two thousand five hundred, ಇಲ್ಲಿ twenty two thousand five hundred ಮತ್ತು ಡೇ ಲೋ ಎರಡೂ ಬ್ರೇಕ್ ಡೌನ್ ಆಗಬೇಕಾದ್ರೂ ವೆಯ್ಟ್ ಮಾಡ್ತಿದ್ದೆ. ಮಾರ್ಕೆಟಲ್ಲಿ ಕಂಪ್ಲೀಟ್ ವಾಲಟಿಲಿಟಿ ಇದೆ. Let's see, ಚಾರ್ಟ್ನ ಝೂಮ್ ಔಟ್ ಮಾಡ್ತೀನಿ ತಡ್ರಿ, because ತುಂಬ ದೊಡ್ಡ ಮೂಮೆಂಟ್ ಆಗಿರೋದ್ರಿಂದ ಒಂದೊಂದು ಕ್ಯಾಂಡಲ್ ಐವತ್ತೈದು ಪಾಯಿಂಟ್ ತೋರಿಸ್ತಿದೆ ಅಂದಾಗ ವೆರಿ ಡಿಫಿಕಲ್ಟ್ ಅಲ್ವಾ ಟ್ರೇಡ್ ಮಾಡೋದು. ಅದೇ ರೀಸನ್ಗೆ ಏನು ಮಾಡಿದೆ ನಾನು, ಎಕ್ಸಾಕ್ಟಾಗಿ ಮಾರ್ಕೆಟು ಡೇ ಲೋನ ಬ್ರೇಕ್ ಡೌನ್ ಆದಮೇಲೆ, ಓಕೆನಾ, ಡೇ ಲೋನ ಬ್ರೇಕ್ ಡೌನ್ ಆದಮೇಲೆ ನಾನು ವೆಯ್ಟ್ ಮಾಡ್ತಿದ್ದೆ. ಫಸ್ಟ್ ಬ್ರೇಕ್ ಡೌನಲ್ಲಿ ಇಲ್ಲಿಂದ ಗೊತ್ತಿತ್ತು ಮಾರ್ಕೆಟ್ ಸೈಡ್ ವೇಸ್ ಹೋಗುತ್ತೆ ಅಂತ. ಯಾವಾಗ ಅಗೇನ್ ರಿಟರ್ನ್ ಬಂತು I took a trade here, ಓಕೆನಾ. ಈ ಕ್ಯಾಂಡಲ್ ಮೇಲೋಗಿ ರಿಟರ್ನ್ ಬಂತಲ್ಲ, ಐಟ್ ಕನ್ಫರ್ಮೇಷನ್, because expectation ಇದ್ದಿದ್ದು ಇದೊಂದು ಬ್ರೇಕ್ ಡೌನ್ ಆದರೂ ಕೂಡ ಸೈಡ್ ವೇಸ್ ಆಗೋ ಚಾನ್ಸಸ್ ಇದೆ, because big gap gap down ಆಗಿ ಗ್ಯಾಪ್ ಅಪ್ ಆಗಿರೋದ್ರಿಂದ ಮಾರ್ಕೆಟಲ್ಲಿ ಇಷ್ಟು ದೂರ gap filling it's a very difficult task for a market, ತುಂಬ ಡಿಫಿಕಲ್ಟ್ ಟಾಸ್ಕ್ ಆಗುತ್ತೆ ಮಾರ್ಕೆಟ್ಗೆ. ಸೊ let see ನೋಡೋಣ ಅಂತ. ಯಾವಾಗ ಮಾರ್ಕೆಟು ಇಲ್ಲಿಗೆ ಅಗೇನ್ ಬಂತು, I just again ನನ್ನ ಮೈಂಡ್ಸೆಟ್ ಕಾಲ್ ಕಡೆ ಪುಷ್ ಆಗ್ತಿತ್ತು. Because ಸ್ಟೂಡೆಂಟ್ಸ್ಗೆ ಕೂಡ ಕ್ಲಿಯರಾಗಿ ಹೇಳಿದೆ ನಿನ್ನೆ ಏನಂದರೆ, if market ಗ್ಯಾಪ್ ಅಪ್ ಓಪನ್ ಆದರೆ ಯಾವುದೇ ಕಾರಣಕ್ಕೂ, ಇವಾಗ ನಿಮಗೆ ಅದನ್ನು ಗೈಡ್ ಮಾಡ್ತೀನಿ ನೋಡಿ. ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆದರೆ ಯಾವುದೇ ಕಾರಣಕ್ಕೂ wait for this type of price action, ಈ ಟೈಪ್ ಆಫ್ ಬ್ರೇಕ್ಔಟ್ ಪ್ರೈಸ್ ಆ್ಯಕ್ಷನ್ಗೆ ವೆಯ್ಟ್ ಮಾಡಿ. ಯಾವುದೇ ಕಾರಣಕ್ಕೂ ಲೈಕ್ ರಿಟರ್ನ್ ಪ್ರೈಸ್ ಆ್ಯಕ್ಷನ್ಸ್ ಏನಿದೆ ಅಲ್ಲ, ಈ ಲೆವೆಲು ಈ ಲೆವೆಲು ಟ್ರೇಡ್ ಮಾಡ್ಲಿಕ್ಕೆ ಹೋಗಬೇಡಿ, because market side ways ಆಗುತ್ತೆ. ಏನಕ್ಕೆ ಅಂದರೆ ನೆನ್ನೆ ಬಿಗ್ ಗ್ಯಾಪ್ ಡೌನ್ ಆಗಿರೋದ್ರಿಂದ ಮಾರ್ಕೆಟ್ ಸೆಲ್ ಆನ್ ರೈಸ್ ಆಗುತ್ತೆ. ಸೊ ಈ ಲೆವೆಲ್ಸ್ಗಳಲ್ಲಿ ನೀವು ಟ್ರೇಡ್ ಮಾಡಬೇಡಿ ಅಂತ ಹೇಳಿದ್ದೆ. ಸೊ ಸೇಮೇ ನಾನು ಕೂಡ ಅದಕ್ಕೇ ಆ ಲೆವೆಲ್ ತನಕ ವೆಯ್ಟ್ ಮಾಡಲಿಲ್ಲ ಟ್ರೇಡ್ ಮಾಡಲಿಕ್ಕೆ. ನಾನು ಟ್ರೇಡು ತೊಗೊಂಡಿರೋ ಫೈವ್ ಹಂಡ್ರೆಡ್ ಕ್ವಾಂಟಿಟೀಸು ಎಲ್ಲಿಂದ ತೊಗೊಂಡಿದ್ದಂದರೆ ಎಕ್ಸಾಕ್ಟ್ ಮಾರ್ಕೆಟು ಟಾಪ್ ಹೋಗಿ ಈ ಬ್ರೇಕ್ಔಟ್ ಮಾಡುತ್ತೆ ಅಂದ್ಕೊಂಡೆ, ಬ್ರೇಕ್ಔಟ್ ಮಾಡಲ್ಲ, ಅಗೇನ್ ಫೈವ್ ಹಂಡ್ರೆಡಿಂದ ರಿಜೆಕ್ಷನ್ ತೊಗೊಂಬತ್ತೆ. It's a clear cut market ಇಲ್ಲಿಂದ ಒಂದು ಕ್ಯಾಂಡಲ್ ಅಂತೂ ಕೊಡುತ್ತೆ ಅಂತ, ಓಕೆನಾ. ಜಸ್ಟ್ ಫೈವ್ ಹಂಡ್ರೆಡ್ ಕ್ವಾಂಟಿಟಿ ತೊಗೊಂಡು ಹೋಲ್ಡ್ ಮಾಡಿದೆ. ಹೋಲ್ಡ್ ಮಾಡೋಷ್ಟರಲ್ಲಿ I capture twenty points easy easy almost twenty two twenty three points twenty ಈಸಿಯಾಗಿ ಕ್ಯಾಪ್ಚರ್ ಕೂಡ ಆಯಿತು ನನಗೆ. ಬಟ್ ಏನು ಗೊತ್ತಾ, ಕ್ಯಾಪ್ಚರ್ ಆಗೋಕ್ಕೆ ಮುಂಚೆ ಮಾರ್ಕೆಟ್ ಎಷ್ಟು ಸಲ ಈ premiums up down up down ಆಗ್ತಿತ್ತಂದರೆ like premium move ಆಗ್ತಿಲ್ಲ, because of I V implied volatility premiums move ಆಗ್ತಿಲ್ಲ. ಸೊ ಹಾಗಾಗಿನೇ ಸೊ ಅದನ್ನು ನಾನು ಕೂಡ ಅದೇ ರೀಸನ್ಗೆ ಕಡಿಮೆ ಕ್ವಾಂಟಿಟಿ ತೊಗೊಂಡಿರೋದು. ಇವಾಗ ನಿಮಗೆ ಇಷ್ಟೆಲ್ಲ I V things ಇದು ಎಲ್ಲದನ್ನು ನಿಮಗೆ ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದೆ ಅಷ್ಟೂ ಗೈಡ್ ಮಾಡಿದ್ದೀನಿ. ಬಟ್ ಸ್ಟಿಲ್ ನಮ್ಮ ಸ್ಟ್ರಾಟಜಿ ವರ್ಕ್ ಆಗ್ತಿದೆಯಾ ಇಲ್ವಾ? ವೆರಿ ಗುಡ್ ವೆರಿ ಈಸಿ ಅಂತ ಏನಕ್ಕೆ ಹೇಳ್ತೀನಿ ಅಂದರೆ, was it this level is acting as support, ಸಪೋರ್ಟಾಗಿ act ಆಗ್ತಿದೆಯಾ ಇಲ್ವೋ? ಸೊ ಸಪೋರ್ಟಾಗಿ ಆ್ಯಕ್ಟ್ ಆಗ್ತಿದೆ ಅಂದರೆ ನೀವು ಇದರಲ್ಲಿ ಇಲ್ಲಿ ಪ್ರಾಫಿಟ್ ಮಾಡ್ತಿದ್ರಾ ಇಲ್ವಾ, ಅದು ನೀವು ಅರ್ಥ ಮಾಡ್ಕೊಳ್ಳಿ. Because ನಿಮಗೆ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಥಿಂಗ್ಸ್ಗಳು ಔಟ್ಡೇಟೆಡು, ಅದನ್ನು ಯಾವುದೇ ಕಾರಣಕ್ಕೂ ಯೂಸ್ ಮಾಡಿ ನೀವು ಟ್ರೇಡ್ ಮಾಡಲಿಕ್ಕಲ್ಲ. ಇಲ್ಲೇ ಒಂದು ಸಪೋರ್ಟ್ ಹಾಕೊಳ್ತೀವಿ, ಇಲ್ಲೇ ಒಂದು ರೆಸಿಸ್ಟೆನ್ಸ್ ಹಾಕೊಳ್ತೀವಿ, ಲೈಕ್ ಇಲ್ಲೇ ಒಂದು ಸಾರಿ ಇಲ್ಲೊಂದು ರೆಸಿಸ್ಟೆನ್ಸ್ ಹಾಕೊಂಡಿದ್ದೀವಪ್ಪ, day high automatic resistance, support ಎಲ್ಲಿಗೆ ಹಾಕ್ತೀರಾ? So day previous day high will be the support and resistance. ಮತ್ತು ಇನ್ನೊಂದು ಎಲ್ಲ ಹಾಕೋತೀವಿ, closing price will be the ಒಂದು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸು, ಸಪೋರ್ಟ್ ಇವತ್ತು ಸಪೋರ್ಟಾಗಿ ವರ್ಕ್ ಮಾಡುತ್ತೆ ಅಂತ. ಸೊ ಇಷ್ಟು ನೀವು ಡ್ರಾ ಮಾಡ್ಕೊಂಡಿರ್ತೀರ. ಮಾರ್ಕೆಟ್ ಇಲ್ಲಿ ತನಕ ಬಂದಿದೆಯಾ? ಬಂದಿಲ್ಲ. ಮಾರ್ಕೆಟ್ ಡೇ ಬ್ರೇಕ್ಔಟ್ ಆಗಿದೆಯಾ? ಆಗಿಲ್ಲ. ಸೊ ಅವು ಆವಾಗ ನೀವೇನು ಮಾಡ್ತೀರಾ, ನನಗೆ ಈ ಒಂದು ಗಂಟೆ ಆಗೋಯ್ತು ಮಾರ್ಕೆಟ್ ಓಪನ್ ಆಗಿ, ನನಗೆ ಟ್ರೇಡ್ ಸಿಕ್ಕಿಲ್ಲ, ಟ್ರೇಡ್ ಸಿಕ್ಕಿಲ್ಲ ಅಂತ ಏನು ಮಾಡ್ತೀರಾ, ಯಾವುದೋ ಒಂದು ಪ್ಲೇಸಲ್ಲಿ ಹೋಗಿ ಎಂಟ್ರಿ ಮಾಡಿಕೊಂಡು ಲಾಸ್ ಮಾಡ್ಕೊಳ್ತೀರಾ. <coughs> So automatic support and resistance ಯಾವುದು? This could be the my first support resistance, support support level. ಈಸಿಯಾಗಿ ಸಪೋರ್ಟ್ ಲೆವೆಲಲ್ಲಿ ಮಾರ್ಕೆಟ್ ಹೋಲ್ಡ್ ಮಾಡ್ತಿದೆ, I can make it easy ten to fifteen points easy. Second automatic resistance support ಯಾವುದು? ಡೇ ಹೈ ಲೆವೆಲಿಗೆ ನಾನು ಏನು ಮಾರ್ಕ್ ಮಾಡಿಲ್ಲ, my Fibo itself showing me this could be the one more support ಅಂತ, and this is this could be the major support in the market. So these three are the acting very good supports in the market, ಓಕೆನಾ. ಈ ಮೂರಕ್ಕಿಂತ ನಿಮಗೆ ಎಕ್ಸ್ಟ್ರಾ ಬೇಕಾ ಸಪೋರ್ಟ್ಸ್ಗಳು? ನೋ, ಬೇಕಿಲ್ಲ. ಸೊ ವೆರಿ ಈಸಿಯಾಗಿ ದುಡ್ಡು ಮಾಡೋವಂಥ ದಿನಗಳಿವು. ಈ ಥರದ ದಿನಗಳನ್ನ ಮಿಸ್ ಮಾಡ್ಕೊಬೇಡಿ. ಅಫ್ಕೋರ್ಸ್ I V ಜಾಸ್ತಿ ಇದೆ, ಥಿಂಗ್ಸ್ಗೆಲ್ಲ ಬ್ಲಾ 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 ಇದ್ದಾವೆ, ಗ್ಲೋಬಲ್ ಸೆಂಟಿಮೆಂಟ್ ಇದೆ. ನಿನ್ನೆ ಲೈಕ್ ಅಮೆರಿಕನ್ ಮಾರ್ಕೆಟಲ್ಲಿ ಬೆಳಿಗ್ಗೆ ಎದ್ದಾಗ ಜಸ್ಟ್ ನ್ಯೂಸ್ನ ನೋಡ್ತಾ ಇದ್ದೆ. ಒಂದು ರಾತ್ರಿ ರಾತ್ರಿ ಒಂದು ನ್ಯೂಸು ಫೇಕ್ ನ್ಯೂಸ್ ಹರಿದಾಡಿದೆ, ಟ್ರಂಪ್ ಅವರು ಕೆಲ ಲೈಕ್ ಒಂದು ನೈಂಟಿ ಡೇಸು ಟ್ಯಾರಿಫ್ನ ಪಾಸ್ ಮಾಡ್ತಾರೆ ಅಂತ. ಅದನ್ನು ಆ ನ್ಯೂಸಿಂದಾಗಿ ಮಾರ್ಕೆಟಲ್ಲಿ ಅಮೆರಿಕ ಮಾರ್ಕೆಟಲ್ಲಿ ಇಮ್ಮಿಡಿಯೇಟ್ ಒಂದು ಅಪ್ಸೈಡ್ಸ್ ಕೂಡ ಬಂದಿದೆ. ಆ ನ್ಯೂಸ್ ಫೇಕ್ ಅಂತ ಅನೌನ್ಸ್ ಆಗ್ತಿದ್ದಂಗೆ ಮತ್ತೆ ಇಮಿಡಿಯೇಟ್ ಡೌನ್ ಸೈಡ್ ಕೂಡ ಬಂದಿದೆ. So these are the things happens, ಓಕೆನಾ? ಸೊ ಇದೆಲ್ಲ ಕ್ವೈಟ್ ನ್ಯಾಚುರಲ್, ಕಾಮನ್. ಇದೆಲ್ಲದನ್ನು ನಾವು ಥಿಂಕ್ ಮಾಡ್ಕೊಂಡು ಕುತ್ಕೊಳ್ಳೋಕೆ ಆಗೋದಿಲ್ಲ. And moreover like this is a sell on rise ಮಾರ್ಕೆಟಲ್ಲಿ ನೀವು don't think for call side trade until unless price action breakout. Price action breakout ಅಷ್ಟೇ ಇದು. ಸ್ಟಿಲ್ ನಮ್ಮ ಪೊಸಿಷನ್ ನಮ್ಮ ಲೆವೆಲ್ನೇ ಹೋಲ್ಡ್ ಮಾಡ್ತಾಯಿದೆ ಮಾರ್ಕೆಟು, ನಮ್ಮ ಲೆವೆಲಲ್ಲೇ ಟ್ರೇಡ್ ಮಾಡ್ತಾಯಿದೆ. This is called accuracy, ಓಕೆನಾ? ಇದನ್ನೇ ಅಕ್ಯುರಸಿ ಅಂತ ಹೇಳೋದು. ನಾನು ಇಲ್ಲಿ ಕಾನ್ಫಿಡೆನ್ಸ್ ಏನಕ್ಕೆ ಇವತ್ತು ಕಡಿಮೆ ಅಂದರೆ this is ನಾನು ಕ್ಲಿಯರಾಗಿ ಸ್ಟೂಡೆಂಟ್ಸ್ಗೆ ಏನು ಹೇಳಿದ್ದೀನಿ, ನಾನು ಅದನ್ನೇ ಮಾಡೋದು. ಸೊ ನನಗೆ ಇಲ್ಲಿ ಟ್ವೆಂಟಿ ಸೆವೆನ್ ಪರ್ಸೆಂಟ್ ಸಾರಿ ಈ ಲೆವೆಲ್ಲು ಆರ್ ಈ ಲೆವೆಲ್ಸ್ ಏನಿದ್ದಾವೆ, these ಲೆವೆಲ್ಸ್ಗಲ್ಲಿ ಇಲ್ಲಿ ಟ್ರೇಡ್ ಮಾಡೋದಕ್ಕಿಂತ ಟಫ್ ಅನ್ನೋದಕ್ಕಿಂತ ಇವತ್ತು easy trade I always expecting for this kind of trade. This kind of trade ಬಂದಿಲ್ಲ ಅಂದಾಗ ಎಕ್ಸ್ಪೆಕ್ಟೇಷನ್ ಏನು, ಇಲ್ಲಿಂದ ಒಂದು ಸ್ಮಾಲ್ ಡೌನ್ ಸೈಡ್ ಮೂವ್ಮೆಂಟ್ ಸಿಗ್ಬೋದು, ಗ್ಯಾಪ್ ಫಿಲ್ ಆಗುತ್ತೆ ಅನ್ನೋದು ರಾಂಗ್. ಅದು ಗ್ಯಾಪ್ ಫಿಲ್ ಆಗ್ಲಿಕ್ಕೆ ತುಂಬ ದೂರ ಬರಬೇಕು. ಸೊ ಅದೇ ರೀಸನ್ಗೆ I took a trade and finish my day. So ನೀವು ಕೂಡ ಹೋಪ್ ಕಡಿಮೆ ಕ್ವಾಂಟಿಟಿಯಲ್ಲಿ ಇವತ್ತು ಟ್ರೇಡ್ ಮಾಡಿ ಫಿನಿಶ್ ಮಾಡ್ಕೊಂಡಿರಾ ಅಂದ್ಕೊಳ್ತೀನಿ. New things, concept, mindset ಮೂರು ಕೂಡ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. What happened in Bank Nifty? Bank Nifty also similar story, but bank ನಿಫ್ಟಿಯಲ್ಲಿ always ಟ್ರಾಪಿಂಗ್ಸ್ ಹೆಂಗಾಗುತ್ತೆ ಅಂತ ನೋಡಿ. ಸೆಲ್ ಆನ್ ರೈಸೇ ಇರೋದು ಮಾರ್ಕೆಟಲ್ಲಿ, ಏನೂ ಇಲ್ಲ. This breakout is got trapped. ಯಾಕೆ ಟ್ರ್ಯಾಪ್ ಆದರು? ಸಿ, ಲಾಜಿಕ್ಕು ಇಲ್ಲಿದೆ ನೋಡಿ. ನಿಮಗೆ ಮಾರ್ಕೆಟು ಎಸ್ಟರ್ಡೇ ಶಾರ್ಪ್ ಸೆಲ್ಲಿಂಗ್, ಓಕೆನಾ? Sharp selling, pull back, selling, pull back. This could come like this price action. Again this is coming pull back only. This is a price action. So it means what next in price action? ಇದರಲ್ಲಿ ಏನು ನಿಮಗೆ ಕಾಣಿಸ್ತಾ ಇದೆ, what next ಏನಾಗ್ಬೋದು ಅನ್ನೋದನ್ನು ನಿಮಗೆ ಪ್ರೈಸ್ ಆ್ಯಕ್ಷನ್ ಪ್ರಕಾರ ಹೇಳಿದ್ದಾರೆ. Sharp selling, pull back, again selling, again pull back, again pull back to this level, stretch out ಆಗಿದೆ complete. So again market selling zone. So if it is a small holding, break this level, then market will creates M pattern. So if break this level, market will failure M pattern. So ಇವತ್ತು ನಾನು ಎಕ್ಸ್ಪೆಕ್ಟೇಷನ್ ಏನಿತ್ತು, ಏನಕ್ಕೆ ನಿಫ್ಟಿಯಲ್ಲಿ ನಾನು ಯು ಶೇಪ್ ಹೇಳ್ತಿದ್ದೆ, because of this is the pattern where I identified. So ನಿಫ್ಟಿಯಲ್ಲಿ ನಿಮಗೆ ಸೇಮ್ ಪ್ಯಾಟ್ರನ್ನ ನಿಮಗೆ ಡ್ರಾ ಮಾಡಿ ತೋರಿಸ್ತೀನಿ ನೋಡಿ. ಸೊ this is what ನಿಮಗೆ ಈ ಲಾಜಿಕ್ಸ್ಗಳು ಬಿಟ್ಟು ಮಾರ್ಕೆಟಲ್ಲಿ ಏನೂ ಇಲ್ಲ. Simple simple mindset and logic, ನಿಮ್ಮ risk reward always help you. So this is sharp selling, pull back, expectation was breakout, breakout failed, market started creating uh, like a W pattern kind of pattern. So this is the kind of look back and this is a breakout. So ಬೆಳಗ್ಗೆನೆ ಬ್ರೇಕ್ಔಟ್ ಕೊಟ್ಟಿದ್ರೆ this pull back ಇರಲೇ ಬ್ರೇಕ್ಔಟ್ ಆಗಿದ್ರೆ ಈಸಿ ಆಗ್ತಿತ್ತು. This is how patterns will work. So present ಏನು, this is kind of market looking for M pattern. If if it is M pattern makes, then market will comes like this.
ಅರ್ಥ ಆಗಿದೆಯಾ? ಹೋಪ್ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಲಿಬೇಕು ಅನ್ನೋರು ಹತ್ತೊಂಬತ್ತನೇ ತಾರೀಕು ಏಪ್ರಿಲ್ ಹತ್ತೊಂಬತ್ತಕ್ಕೆ ನಂದು ಫ್ರೆಶ್ ಬ್ಯಾಚ್ ಇದೆ, ಜಾಯ್ನ್ ಆಗಿ ಕಲೀರಿ, ಕಲಿಯೋ ಕಡೆ ಫೋಕಸ್ ಮಾಡಿ. Thank you all.